ಕಾವೇರಿ ನೀರಾವರಿ ನಿಗಮದ ಕೃಷ್ಣರಾಜಸಾಗರ ಆಧುನೀಕರಣ ಮತ್ತು ಮಧ್ಯಮ ನೀರಾವರಿ ಯೋಜನೆಗಳ ವೃತ್ತ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಟಾಸ್ಕ್ ವರ್ಕ್ ಸೌಡಿ ದಿನಗೂಲಿ ನೌಕರರಿಗೆ ಕಳೆದ 7 ತಿಂಗಳಿನಿಂದ ವೇತನ ಪಾವತಿಸದ ಹಿನ್ನೆಲೆಯಲ್ಲಿ ನೌಕರರು ಮಂಡ್ಯದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಆರಂಭಿಸಿದ್ರು. ಮಂಡ್ಯ ನಗರದ ಕಾವೇರಿ ಭವನದ ಆವರಣದಲ್ಲಿ ಟಾಸ್ಕ್ ವರ್ಕ್ ದಿನಗೂಲಿ ನೌಕರರ ಸಂಘದ ನೇತೃತ್ವದಲ್ಲಿ ನೌಕರರು ಧರಣಿಯನ್ನು ನಡೆಸಿ ಬಾಕಿ ವೇತನ ಪಾವತಿಗೆ ಆಗ್ರಹಿಸಿದರು. ಸುಮಾರು 650 ನೌಕರರು ಹೊರಗುತ್ತಿಗೆ ಆಧಾರದಡಿ ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಕಳೆದ ಫೆಬ್ರವರಿ 1ರಿಂದ ವೇತನ ಪಾವತಿ ಮಾಡಿರುವುದಿಲ್ಲ. ಇದರಿಂದ ಕುಟುಂಬ ನಿರ್ವಹಣೆಗೆ ಕಷ್ಟಕರವಾಗಿದ್ದು, ಮಕ್ಕಳನ್ನ ಶಾಲಾ ಕಾಲೇಜಿಗೆ ಸೇರ್ಪಡೆ ಮಾಡಲು ತೊಂದರೆಯಾಗ್ತಾ ಇದೆ. ಈ ಕೂಡಲೇ ಅಧಿಕಾರಿಗಳು ಬಾಕಿ ಇರುವ ವೇತನ ಪಾವತಿಸಲು ಮುಂದಾಗಬೇಕು ಅಂತ ಒತ್ತಾಯಿಸಿದರು.
ಸ್ವಲ್ಪ ಗಂಟೆ ನೋಡೋದು. ಟಾಸ್ಕ್ ವರ್ಕ್ ದಿನಗೂಲಿ ನೌಕರ ಸಂಘದ ಅಧ್ಯಕ್ಷ ಶಿವಲಿಂಗಯ್ಯ ಮಾತಾಡ್ತಾ ಇರೋದು. ನಮಗೆ 6 ತಿಂಗಳು 7 ತಿಂಗಳಿಂದ ವೇತನ ಕೊಟ್ಟು ಜನವರಿ ಫೆಬ್ರವರಿಯಿಂದ ಸಂಬಳ ಕೊಟ್ಟಿಲ್ಲ ನಮಗೆ. ನಾವು ನೀರು ಬಿಟ್ಟಾಗ ನಾವು ಸ್ಟ್ರೈಕ್ ಮಾಡಬೇಕು ಅಂತ ಬಂದು ನಮ್ಮ ಅಧಿಕಾರಿಗಳು ಕೇಳ್ಕೊಂಡು, ಆಗ ಬೇಡಪ್ಪ ನಾನು ಮಾತಾಡ್ತೀನಿ ಸಂಬಂಧಪಟ್ಟ ಇಲಾಖೆ ಜೊತೆ ಮಾತಾಡಿದ್ದೆ. ನಾವು ನಮ್ಮ ಹುಡುಗರ ಜೊತೆ ಹೇಳಿದೆ, ಒಂದು ವರ್ಷ ಕಾಲ ನಮ್ಮ ರೈತರಿಗೆ ನೀರಿಲ್ಲ, ನಾವು ಈಗ ಸ್ಟ್ರೈಕ್ ಮಾಡೋ ತರವಲ್ಲ, ನಮ್ಮ ಅಧಿಕಾರಿನೇ ಕೇಳುವಂಥ ಅಧಿಕಾರಿ ಹತ್ರ ಬಂದವು ನಾವು. ಅವರು ಬೇಡಪ್ಪ, ಈ ಒಂದು ಅಧಿಕಾರಿಗಳು ನಮ್ಮ ಸಂಬಂಧಪಟ್ಟ SC superintendent ಸಾಹೇಬರು ಇವತ್ತು MD ಮತ್ತು ಮಿನಿಸ್ಟರ್ ಉಸ್ತುವಾರಿ ಎಲ್ಲ ಬರ್ತಾರೆ, ಅವ್ರ ಹತ್ರ ಹೋಗಿ ಮಾತಾಡಿ ಅಂತ ನಮ್ಮನ್ನು ಕರ್ಕೊಂಡು ಹೋದರು. ಅವರು ಒಂದು 15 ದಿವಸದಲ್ಲಿ ಕೊಡಿಸ್ಕೊಳ್ತೀನಿ ನಿಮಗೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟರು. ನಮ್ಮ ಉಸ್ತುವಾರಿ ಮಿನಿಸ್ಟ್ರು ಕೊಟ್ಟರು, MD ಸಾಹೇಬರು ಕೊಟ್ಟರು. ಅಲ್ಲಿಂದ ಇದುವರೆಗೂ ಕಾದ ಸರ್ ನಾವು. 20ನೇ ತಾರೀಕು ನಾವು ಸ್ಟ್ರೈಕ್ ಮಾಡಬೇಕು ಅಂತ ಮನವಿ ಕೊಟ್ಟು ನಮ್ಮ ಅಧಿಕಾರಿಗಳಿಗೆ, ಇಲ್ಲ ನನಗೊಂದು ವಾರ ಟೈಮ್ ಕೊಡಿ, ನಾವು 30ರೊಳಗೆ ನಿಮಗೆ ಪೇಮೆಂಟ್ ಕೊಡಿಸೇ ಕೊಡಿಸ್ತೀನಿ, ನೀವು ಸ್ಟ್ರೈಕ್ ಮಾಡಬೇಡಿ, ನೀವು ಹೋಗಿ ಕೆಲಸ ಮಾಡಿ. ಆಯಿತು ಸರ್ ಅಂತ 30ವರೆಗೆ ಟೈಮ್ ಕೊಟ್ಟು, ಮೊನ್ನೆ 31 ಕೇಳಿದ್ರೆ ಬಂದಿಲ್ಲಪ್ಪ, ನಾನು ಕೊಡೋಕ್ಕಾಗಲ್ಲ.
ಸಂಘದ ಅಧ್ಯಕ್ಷ ಶಿವಲಿಂಗಯ್ಯ, ಕಾರ್ಯದರ್ಶಿ ರಾಮೇಗೌಡ, ಮಹೇಶ್, MS Ravi, Vairamudi, Satish, Nagaraj ನೇತೃತ್ವವನ್ನು ವಹಿಸಿದ್ರು.